ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಪಶು ಚಿಕಿತ್ಸಾಲಯ ಹಾಗೂ ಅದರ ಪಕ್ಕದಲ್ಲೇ ಹೊಸದಾಗಿ ನಿರ್ಮಾಣವಾದಂತಹ ಕೋಡ್ ನಂಬರ್ ಇನ್ನೂರ ಮೂವತ್ತಾರು ಅಂಗನವಾಡಿ ಕೇಂದ್ರಗಳು ಉದ್ಘಾಟನೆಯಾಗಿ ಒಂದು ವರ್ಷವಾದರು ಇಲ್ಲಿಯವರೆಗೂ ಸ್ಥಳೀಯ ಪಟ್ಟಣ ಪಂಚಾಯಿತಿ ನೀರಿನ ಸಂಪರ್ಕ ಕಲ್ಪಿಸದೇ ಇರುವ ಕಾರಣ ಇಲ್ಲಿನ ಸಿಬ್ಬಂದಿಗಳು ದಿನನಿತ್ಯ ನೀರನ್ನು ದೂರದಿಂದ ಹೊತ್ತು ತರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಸಾಕಷ್ಟು ತೊಂದರೆಯಾಗಿದೆ ಇನ್ನೂ ಇಲ್ಲಿ ಕಟ್ಟಿಸಿರುವ ಶೌಚಾಲಯಗಳಿಗೆ ನೀರಿಲ್ಲದೆ ಇರುವ ಕಾರಣ ಇಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳು ಸಾಕಷ್ಟು ತೊಂದರೆಗೆ ಒಳಪಡುತ್ತಿದ್ದಾರೆ ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಮತ್ತು ಉಪಸಂಪಾದಕ ಬಸವರಾಜು ಭೇಟಿ ಕೊಟ್ಟು ಸಮಗ್ರವಾಗಿ ವರದಿಯನ್ನು ತಯಾರಿಸಿ ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ರವಿ ಬಾಗಲಕೋಟೆ ಇವರ ಗಮನಕ್ಕೆ ತೆಗೆದುಕೊಂಡು ಬಂದು ಸ್ಥಳೀಯರ ಅಭಿಪ್ರಾಯ ಸಂಗ್ರಹ ಮಾಡಿ ಸಮಸ್ಯೆಯ ಬಗ್ಗೆ ಬೆಳಕು ಚೆಲ್ಲುವ ವಿಶೇಷವಾಗಿ ನಮ್ಮ ಎಂ ಕೆ ಹುಬ್ಬಳ್ಳಿ ಪಟ್ಟಣದ ಒಂದ್ ರೀತಿ ದನದ ಒಂದ್ ರೀತಿ ಸರ್ಕಾರಿ ದವಾಖಾನೆ ಬಂದಿದ್ದೀನಿ ಪಕ್ಕ ರೀತಿ ಸಹ ಇದು ಓಪನ್ ಆಗಿ ಒಂದು ವರ್ಷ ಆಯ್ತು ಆದ್ರೆ ಯಾರು ಕಂಟ್ರಾಕ್ಟರ್ ಪುಣ್ಯಾತ್ಮ ಬಹುಶಃ ಓಪನ್ ಮಾಡಿಸುದ್ರಂತೆ ಓಕೆ ಸಂತೋಷ ದುರ್ದೈವ ಅಂದ್ರೆ ಇಲ್ಲಿವರೆಗೂ ಸಹ ಒಂದ್ ರೀತಿ ನೀರ್ ಸಂಪರ್ಕನೇ ಕೊಟ್ಟಿಲ್ಲ ಆಯ್ತಾ ಇದು ವ್ಯವಸ್ಥೆ ಆಯ್ತಾ ಹಾಗಾಗಿ ಇಲ್ಲಿರ್ತಕ್ಕಂಥ ಹೆಣ್ಮಕ್ಳಿದ್ದಾರೆ ಸಿಬ್ಬಂದಿಗಳಿದ್ದಾರೆ ಪಾಪ ಇವ್ರಿಗೆ ಯಾವ್ದು ನೀರು ದನಗಳು ಬತ್ತೆ ಇರ್ತವೆ ಇವ್ರಿಗೆ ಯಾವ ನೀರ್ ವ್ಯವಸ್ಥೆ ಇದಕ್ಕೆ ಎಲ್ಲ ಒಂದ್ ಕಡೆ ಅಲ್ಲಿ ಇಡ್ತಾ ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ ಮತ್ತೆ ಶೌಚಾಲಯಗಳು ಸಹ ಬಾಗ್ಲಿಗೆ ಹೋಗ್ಬೇಕು ಮೈಲ್ಗೆ ಹಾಗಾಗಿ ಬನ್ನಿ ಯಾವ ರೀತಿ ವ್ಯವಸ್ಥೆ ಇದೆ ಅಂದ್ರೆ ನಿಮ್ಗೆ ಕಣ್ಣಾರೆ ತೋರಿಸ್ತೀನಿ ಬನ್ನಿ ವೀಕ್ಷಕ್ರೆ ಇದು ಬಾತ್ರೂಮು ಅದೇ ಇದು ಬಾತ್ರೂಮು ಇದು ಓಪನ್ ಮಾಡಿ ಇದು ಓಪನ್ ಮಾಡಿ ಒಂದು ವರ್ಷ ಆಗೈತೆ ಆದ್ರೆ ಈ ಬಾತ್ರೂಮ್ ಉದ್ಘಾಟನೆ ಇಲ್ಲ ಕಾರಣ ಯಾಕಪ್ಪ ಅಂದ್ರೆ ನೀರಿಲ್ಲ ಇಲ್ಲ ಪಾತ್ರೆ ತೊಳಿತಾರೆ ದಿನ ಪಾತ್ರೆ ತೊಳೆದಕ್ಕೆ ನೀರನ್ನ ಹೊತ್ತು ತಗೋಬೇಕು ಇಲ್ಲಿ ತಗೋಂತ ಅಂಗಡಿ ಕರೆಕ್ಟ್ ಅರ್ಸು ಆದ್ರೆ ಇಲ್ಲಿ ಏನು ಮಾಡ್ತಾ ಇಲ್ಲ ಏನು ನೀರಿನ ಸಂಪರ್ಕ ಇಲ್ಲ ಹಾಗಾಗಿ ಸಮಸ್ಯೆ ಆಗೈತೆ ಹಾಗಾಗಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು ದಯವಿಟ್ಟು ಗಮನ ಹರಿಸಬೇಕು ಅಂತ ನಮಸ್ಕಾರ ಸರ್ ಈಗ ಎಂ ಕೆ ಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಒಂದ್ ರೀತಿ ಸರ್ಕಾರಿ ಪಶು ಆರೋಗ್ಯ ಕೇಂದ್ರ ಮತ್ತೆ ಅಂಗನವಾಡಿ ಕಟ್ಟಡಕ್ಕೆ ಒಂದು ಕಳೆದ ಒಂದು ವರ್ಷದಿಂದ ಉದ್ಘಾಟನೆ ಆಗಿದೆ ಆದ್ರೆ ಅಲ್ಲಿ ಕುಡಿಯ ನೀರು ಒಟ್ಟ ನೀರಿನ ಸಂಪರ್ಕನೇ ಇಲ್ಲವಂತೆ ಸರ್ ಈಗ ಓಕೆ ಹಾಗಾಗಿ ತಾವು ಇವಾಗ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು ಹಾಗಾಗಿ ನಿಮ್ ಗಮನಕ್ಕೆ ಬಂದಿದ್ಯಾ ಸರ್ ಸರ್ ನಿಮ್ ಗಮನಕ್ಕೆ ಬಂದಿದ್ಯಾ ಸರ್ ಇಲ್ಲ ಇಲ್ಲ ನನ್ನ ಗಮನಕ್ಕೆ ಏನ್ ಬಂದಿಲ್ಲ ಹಾ ಸರ್ ಹೊಸ ಬಿಲ್ಡಿಂಗ್ ಕಟ್ಟಿದ್ದಾರೆ ಅದನ್ನ ಅಪ್ಲಿಕೇಶನ್ ಅಂತ ನಾವು ಅದು ಹಂಗಲ್ಲ ಸರ್ ಈಗ ಏನಾಗಿದೆ ಅಂದ್ರೆ ಈಗ ಒಂದ್ ವರ್ಷ ಆಗಿದೆ ಸರ್ ತಾವೇನಾದ್ರು ಈ ವರದಿ ಬಂದಿದ ತಕ್ಷಣ ಖುದ್ದಾಗಿ ಭೇಟಿ ಕೊಟ್ಟು ಸಂಪರ್ಕ ಕಲ್ಸ್ತಕ್ಕಂತ ವರದಿ ಉಲ್ಲೇಖ ಮಾಡಿ ಕೆಲಸ ಮಾಡ್ತೀರಾ ಸರ್ ಮಾಡ್ತೀವಿ ಯಾಕಪ್ಪ ಅಂದ್ರೆ ಅಪ್ಲಿಕೇಶನ್ ಕೊಡ್ಲಿಲ್ಲ ಅಂದ್ರೂ ವರದಿ ಉಲ್ಲೇಖ ಮಾಡಿ ತಾವು ಸರ್ ಮಾಡ್ತೀವಿ ನಾವು ಯಾವಾಗ್ರೆ ಇದ್ದarlar ಇಲ್ಲ ಸರ್ ಡಾಕ್ಟರ್ ಅವರು ಪ್ರಬರೆ ಇದ್ದarlar ಸರ್ ಅವರೆಲ್ಲ ಮೀಟಿಂಗ್ ಹೋಗಿದಾರಂತ ಹೌದಾ ಹಾಗಾಗಿ ಎಷ್ಟು ಒಳಗಡೆ ತಾವು ಸಂಪರ್ಕ ಮಾಡ್ತೀರಾ ಅಂತ ನಿರೀಕ್ಷೆ ಮಾಡ್ಬೋದು ಸರ್ ಏ ಮಾಡ್ತೀವಿ ಸರ್ ಒಂದು ವಾರದಲ್ಲಿ ಮಾಡ್ಬಿಡ್ತೀನಿ ಅದಕ್ಕೆ ಮಾಡ್ತೀನಿ ಸರ್ ಓಕೆ ಸರ್ ಓಕೆ ಓಕೆ ವಾರದಲ್ಲಿ ಮಾಡ್ಬೋದು ಓಕೆ ಸರ್ ಥ್ಯಾಂಕ್ ಯು ನಮಸ್ಕಾರ ಹಾ ಶ್ರೀನಿಂಗಪ್ಪ ಕಪ್ಪದು ಹಾ ಕಾಂಗ್ರೆಸ್ ಮುಕ್ಕೊಂಡರಾದ ನಾವು ಇಲ್ಲಿ ಒಂದು ಇಕ್ಕಿ ಬೆಳಿಲಿ ಹ ಒಂದು ಹಾ ಇಲ್ಲಿ ಸರಿಯಾಗಿ ನೀರಿಲ್ಲ ಒಂದು ವ್ಯವಸ್ಥಾ ಸರಿಯಾಗಿಲ್ಲ ಇದನ್ನ ನಮ್ ಗಮ್ ಹಾ ನಿಮ್ಗೆ ಹೇಳ್ತಾವ ಇಲ್ಲಿ ರೈತರಿಗೆ ಎಲ್ಲಾ ತೊಂದ್ರೆ ಆಗತ್ತೈತಿ ಹ ಎಲ್ಲಾ ಬಾಳ್ ಸಮಸ್ಯೆ ಆಗೈತಿ ಇದನ್ನ ಕರೆಕ್ಟ್ ಆಗಿ ಕರೆಕ್ಟ್ ಆಗಿ ಸುಧಾರಣೆ ಮಾಡ್ರಿ ಹಾ ಯಾರ ಮಾತನ್ನ ಹೇಳಿ ಅಲ್ಲಾ ಈಗೇನು ನೀರಿನ ಸಂಪರ್ಕ ಇಲ್ಲ ಇಲ್ಲಿ ನೀರಿನ ಸಂಪರ್ಕ ಇಲ್ರಿ ಈಗ ನೀರಿನ ಸಂಪರ್ಕ ಕೊಡ್ಬೇಕು ಹೌದು